Neha Gowda ಮನೆಯಲ್ಲಿ ಖುಷಿಯ ಕ್ಷಣ ತುಂಬಾನೇ ಸಂಭ್ರಮದಿಂದ ಕೂಡಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಎಷ್ಟೊಂದು ಖುಷಿಯಾಗಿದ್ದಾರೆ ನೇಹಾ ಅವರು. ಎಸ್ ಹೌದು, ಇದೀಗ ಸೀಮಂತ ಶಾಸ್ತ್ರವೂ ಕೂಡ ನೆರವೇರಿದೆ. ಈ ಒಂದು ಸೀಮಂತ ಶಾಸ್ತ್ರಕ್ಕೆ ಆಪ್ತ ಸ್ನೇಹಿತ ಬಳಗದವರು, ಕುಟುಂಬದವರು, ಸೊ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಬಂದು ಬಹಳಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಭಾಗಿಯಾಗಿದ್ದಾರೆ. ಎಸ್ ಹೌದು, ನೇಹಾ ಅವರ ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತಿದೆ. ಪ್ರತಿಯೊಬ್ರು ಕೂಡ ಇದಕ್ಕೆ ಒಂದು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಒಂದು ರೆಡಿ ಆಗಿದ್ದಾರೆ ನೇಹಾ ಅವರು. ಚಂದನ್ ಅವರನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ನಿಮ್ಗೂ ಕೂಡ ನೇಹಾ ಅವರು ಇಷ್ಟನ? ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ನೇಹಾ ಅವರು ಲಕ್ಷ್ಮೀ ಬಾರಮ್ಮ ಮತ್ತು ನಮ್ಮಲಚ್ಚಿ ಮತ್ತೆ ಇನ್ನಿತರೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ನಟಿಸಿ ಫೇಮಸ್ ಆದಂತವ್ರು. ಸದ್ಯಕ್ಕೆ ಕಂಪ್ಲೀಟ್ ಆಗಿ ತಾಯ್ತನವನ್ನ ಎಂಜಾಯ್ ಮಾಡೋಕೆ ರೆಡಿ ಆಗಿದ್ದಾರೆ. ಈಗ ಸದ್ಯಕ್ಕೆ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದೆ. ಕಂಪ್ಲೀಟ್ ಆಗಿ ಚೆಕಪ್ ಆಗಿರ್ಬೋದು, ಎಲ್ಲವೂ ಕೂಡ ಡೈಲಿ ರೋಟೀನ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇನ್ನ ಚಂದನ್ ಅವರು ಈ ಬಾರಿಯ ಒಂದು ಅನುಬಂಧ ಅವಾರ್ಡ್ಸ್ ನಲ್ಲಿಯೂ ಸಹ ಒಂದು ಸೆಲೆಕ್ಟ್ ಆಗಿದ್ದಾರೆ. ನೋಡೋಣ ವಿನ್ನರ್ ಆಗ್ತಾರ ಅಂತ. ಅಂತರ್ಪಟ ಧಾರಾವಾಹಿಯ ಮೂಲಕ ತುಂಬಾನೇ ಫೇಮಸ್ ಮತ್ತೆ ಹೆಸರುವಾಸಿ, ಎಲ್ರಿಗೂ ಕೂಡ ಇಷ್ಟ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಅದ್ಭುತವಾದಂತ ಆ ನಾಯಕ ಮತ್ತೆ ಅದ್ಭುತವಾದಂತ ನಟಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೇಹಾ ಅವರು. ನೇಹಾ ರಾಮಕೃಷ್ಣ ಇವರ ನಿಜವಾದ ಹೆಸರು. ಇವರ ತಂದೆ ಮೇಕಪ್ ಆರ್ಟಿಸ್ಟ್, ಕನ್ನಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿದಂತವರು. ಇವರ ತಂದೆ ಕೂಡ ತುಂಬಾನೇ ಹೆಸರುವಾಸಿ. ಅವರ ಮಗಳು ಈ ಒಂದು ನೇಹಾ. ಇವರ ಅಕ್ಕ ಕೂಡ ಫೇಮಸ್ ನಟಿ ಸೋನು ಗೌಡ, ಗೊತ್ತಿರೋದು ಪ್ರತಿಯೊಬ್ಬರಿಗೂ ಕೂಡ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳು ನಿಜಕ್ಕೂ ಕೂಡ ಸೂಪರ್ ಆಗಿ ಒಂದು ಫಂಕ್ಷನ್ ಅಲ್ಲಿ ಭಾಗಿಯಾಗ್ತಾರೆ. ನಿನ್ನೆ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು. ಅದ್ಭುತವಾದಂತಹ ಸೆಟ್ ಅಂದ್ರೆ ಡೆಕೋರೇಷನ್ ಅನ್ನು ಕೂಡ ಮಾಡಿದ್ರು. ನೇಹಾ ಅವರಿಗೆ ತುಂಬಾನೇ ಸಾಂಪ್ರದಾಯಿಕವಾಗಿ ಶಾಸ್ತ್ರೋಕ್ತವಾಗಿ ಈಗ ಅದ್ಭುತವಾದಂತಹ ಸೀಮಂತ ಕಾರ್ಯಕ್ರಮವೂ ಕೂಡ ಜರುಗಿದೆ. ಕೆಲವಷ್ಟು ಸೆಲೆಬ್ರಿಟೀಸ್ ಗಳು ಬಂದಿರ್ತಾರೆ, ಆಪ್ತ ಸ್ನೇಹಿತ, ಕಿರುತೆರೆಯ ಒಂದು ಕೆಲವಷ್ಟು ಕಲಾವಿದರು ಎಲ್ಲರೂ ಕೂಡ ಬಂದು ಶುಭಾಶಯಗಳನ್ನ ತಿಳಿಸಿದ್ದಾರೆ. ಮತ್ತೆ ನೇಹಾ ಅವರಿಗೆ ಬೆಸ್ಟ್ ವಿಶಸ್ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಅದ್ಭುತವಾಗಿ ಕೂಡ ಮಿಂಚಿದ್ದಾರೆ ನೇಹಾ ಮತ್ತು ಚಂದನ್ ಅವರು. ಚಂದನ್ ಅವರು ಸಿಕ್ಕಾಪಟ್ಟೆ ಹೆಸರುವಾಸಿ ಈಗ ಕಿರುತೆರೆಯಲ್ಲಿ. ಚಂದನ್ ಅವರ ಒಂದು ಅದ್ಭುತ ಧಾರಾವಾಹಿ, ಅದುವೇ ಸುಶಾಂತ್ ಪಾತ್ರ ಮಾಡ್ತಿದ್ದಾರೆ ಅಂತರ್ಪಟದಲ್ಲಿ.